ಓಂ ಶ್ರೀ ಮಂಜುನಾಥ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದರ ಜನಕರು ಪೂಜ್ಯ ಕಾವಂದ್ರವರು. ಹಳ್ಳಿಯ ಅನೇಕ ಬಡ ಕುಟುಂಬದ ವರ್ಗದವರು ಮದುವೆ ಮಾಡೋದಕ್ಕೆ ಬಹಳ ಸಂಕಷ್ಟ ಪಡೆದಿದ್ದ ಕಾಲ. ಆ ಕಾಲದಲ್ಲಿ ಪೂಜ್ಯರ ಚಿಂತನೆಗೆ ಬಂದಂತಹ ಕಾರ್ಯಕ್ರಮ ಅಂದ್ರೆ ಸಾಮೂಹಿಕ ವಿವಾಹ. ಇದರಲ್ಲಿ ಹಳ್ಳಿಯ ಜನಗಳು ಎಷ್ಟೋ ಜನ ಬಂದು ಪ್ರತಿ ವರ್ಷ ಇನ್ನೂರು, ಮುನ್ನೂರು, ನಾಲ್ಕು, ಐನೂರು ಮದುವೆ ಹೋದದ್ದು ಇದೆ. ಐನೂರು ಮದುವೆ ತನಕ ಮಾಡಿ ಶ್ರೀ ಕ್ಷೇತ್ರದಲ್ಲಿ ಮದುವೆ ಆಗಿ ಅವರ ಜೀವನವನ್ನು ಪಾವನಗೊಳಿಸಿದ್ದಾರೆ. ಅಲ್ಲಿ ಮ- ಆ ಸಮಯದಲ್ಲಿ ಮದುವೆ ಆದವರು ಈಗ ಅವರ ಮರಿ ಮಕ್ಕಳಿಗೆ ಕೂಡ ಕ್ಷೇತ್ರದಲ್ಲಿ ಮದುವೆ ಮಾಡಿಸ್ತಾ ಇದ್ದಾರೆ. ಅದರಿಂದ ಸಾಮೂಹಿಕ ಮದುವೆ ಅಂತ ಹೇಳೋದು ಭಾರಿ ಒಂದು ಒಳ್ಳೆ ಕಾರ್ಯಕ್ರಮ. ಬಡವರನ್ನ ಬಡವರ ಕ ಒಂದು ಆರ್ಥಿಕ ಸ್ಥಿತಿಯಲ್ಲಿ ನೋಡಿಕೊಂಡು ಒಳ್ಳೆ ರೀತಿಯಲ್ಲಿ ಮದುವೆ ಮಾಡುವಂಥ ಒಂದು ಕಾರ್ಯಕ್ರಮ. ಸಂಬಂಧಪಟ್ಟ ಎಲ್ಲ ವಿಧಿವಿಧಾನಗಳನ್ನು ನಡೆಸಿ ಅವರಿಗೆ ಬೇಕಾದಾಗೆ ಮಾಡಿಕೊಂಡು ಅವರಿಗೆ ಬೇಕಾದ ಮದುವೆಗೆ ಬೇಕಾದಂಥ, ವಿವಾಹಕ್ಕೆ ಬೇಕಾದಂಥ ಮಾಂಗಲ್ಯ ಸೂತ್ರ ಹಾಗೆ ಬಟ್ಟೆ ಬರೆ ಸಾರಿಗಳನ್ನು ಕೊಟ್ಟು ಮದುವೆ ಮಾಡಿಸಿ ಬಿಡ್ತಾರೆ. ಜೊತೆಯಲ್ಲಿ ಅವರ ಭೋಜನದ ವ್ಯವಸ್ಥೆ ಕೂಡ ಮಾಡ್ತಾರೆ. ಆದ್ರಿಂದ ಸುಲಭದಲ್ಲಿ ಸುಲಭದಲ್ಲಿ ಮದುವೆ ಮಾಡ್ಕೊಂಡು ಹೋಗಿ ತಮ್ಮ ಜೀವನವನ್ನು ನಡೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಕ್ಷೇತ್ರದ ಒಂದು ಭಾರಿ ಒಳ್ಳೆ ಕಾರ್ಯಕ್ರಮ. ಪೂಜ್ಯ ಕಾವಂದ್ರವರ ಒಳ್ಳೆ ಕಲ್ಪನೆಗೆ ಬಂದಂತ ಒಳ್ಳೆ ಕಾರ್ಯಕ್ರಮ. ಉಳಿದ ಎಲ್ಲ ಕಾರ್ಯಕ್ರಮಗಳ ಜೊತೆಯಲ್ಲಿ ಇದು ಕೂಡ ಚೆನ್ನಾಗಿ ನಡೀತಾ ಇದೆ. ಕಳೆದ ಐವತ್ತು ವರ್ಷಗಳಿಂದ ಈ ಕಾರ್ಯಕ್ರಮ ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ.